ಚಾಚಿ, ಈದ್ ಮುಬಾರಕ್ ರೀ. ಏನ್ ಶುರ್ಕೊಂಬ ಕುಡ್ದ ಕೈ ಕೊಡ್ತೀರನ? ಹೆಂಗೈತ್ ನೋಡ್ರಿ. ನೋಡ್ರಿ, ನೋಡಿ ಹೇಳ್ರಿ. ಅದ ರೀ, ನಿಮ್ದು ಸೂಪರ್ ಆಗೈತೆ ಚಾಚಿ. ಕೈ ಆಮೇಲೆ ಕೊಡ್ತೀರಾ?
ಜನ ಬಂದ ನೋಡಲ್ಲಿ.
ಆ?
ಜನಾಬ.
ಜನ ಅವ್ರು ಬಂದಿದ್ರು ಬಿಡು, ಮುಂಜಾನೆ ಬಂದು ಭೇಟಿಯಾಗಿ ಹೋಗ್ಯಾರ ಅವ್ರು ನಮ್ಮ ಮನೆಗೆ.
ಮಮ್ಮಿ, ಏನ್ ಈಗ ಬಂದೇನ?
ಈ ಬಂದ್ವಾ.
ನಿಮ್ಮವ್ವ ಅರ್ಧ ತಿಂದು ಅರ್ಧ ಮಕ್ಕೊಂದ್ ಎದ್ದು.
ಏನ್ರಿ? ಇಲ್ರಿಪ್ಪ, ನೀರ್ ಬಂತು ಚಾಚಿ. ಸಾಕ್ ಬಿಡ್ರಿ ಮತ್ತೆ.
ಸನಿ, ನಿಮ್ಮವ್ವ ಕುತ್ಕೊಂಡ್ ತಿಂದು ಸುರ್ಕುಂಬ ಕುಡುದು ಏನ್ ನೆನಪಾಗೈತೆ?
ಆ?
ಜುಕ್ಕ ಜುಕ್ಕ.
ಹಂಗೆ ಲಘು ಬರ್ಬೇಕಂತೇಳಿ ಹೊರಗೆ ಬೀಳೋದ್ರ ಅಂದ್ರೆ ನಳ ಬಂತ್ರಿ, ಮತ್ತೆಲ್ಲ ನಳದ ಕೆಲಸ ಮುಗಿಸ್ಕೊಂಡ್ ಬಂದ್ಯಾರ ನಾ ಮತ್ತೆ.
ಸುರ್ಕೊಂಡ. ಹೌದು, ಚಲೋ ಆತ್ ಬಿಡ್ವಾ. ನಾ ಎಲ್ಲ ಸುರ್ಕೊಂಬ ಕುಡುದು ಈಗ ನೆನಪು ಬರ್ತೈತಲ್ಲ.
ಏ, ಹಂಗೇನಿಲ್ರಿಪ್ಪ. ಅಪ್ಪ, ಈದ್ ಮುಬಾರಕ್. ಸುರ್ಕುಂಬ ಕುಡ್ದಿಲ್ಲ? ಕುಡ್ದಿವ. ಈದ್ ಮುಬಾರಕ್ ಅಪ್ಪ.
ಹಬ್ಬ ಜೋರ.
ಈದ್ ಮುಬಾರಕ್ ನಜ್ಮಾ. ಇರಮ್ಮ, ಈದ್ ಮುಬಾರಕ್. ದೇಮಾ, ಹಾತ್ ದೇಮಾ. ಹಾತ್ ದೇಗೆ.
ಅದೇ ನನಗೆ.
ಫೋನ್ ಕೊಡ ನಾನಕ.
ಏನ್ ಪಾತ ಐತಿ? ಯಾರು ಕೈ ಮಾಡಾಕ್ತಾರ, ರೊಕ್ಕ ಬೇಕಂತ ಕೇಳ್ತಾಳ ಆಕಿ.
ದೇಮಾ, ಇರಮ್ಮ, ಈಗ ಸ್ವಲ್ಪ. ಇರಮ್ಮ, ದೇಮಾ. ಇದಿದೆ, ಇದಿ. ಈಗ ನೋಡ್ರಿಪ್ಪ, ನಾವೆಲ್ಲರೂ ಎಲ್ಲಿ ಹೊಂಟಿವಪ್ಪ ಅಂತ ಹೇಳಿದ್ರೆ, ಅಮ್ಮ ಅಂಗಡಿ ಹಚ್ಚಾರಂತ್ರಿ. ಅದಕ್ಕೆ ಈಗ ನಾವು ತಳಗಿನ ಮನೆಗೆ ಹೋಗಿ ಅಲ್ಲಿ ಎಲ್ಲರಿಗೂ ಕೈ ಕೊಟ್ಟು ಬರ್ತೀವಿ ಈಗ. ತಮ್ಮನ್ನ ಮತ್ತು ಸಿಮ್ಮು ಬರತ್ತ, ಸಾನಿಯಾ ಬರತ್ತ, ಚಾಚಿ, ನಮ್ಮ ಮನೆಯವರು, ಸಣ್ಣ ಎಲ್ಲರೂ ಕೂಡಿ ಹೋಗತ್ತೀವಿ ನೋಡ್ರಿ. ಈಗ ನೋಡ್ರಿ, ನಾವು ಅಮ್ಮನ ಅಂಗಡಿ ಕಡೆ ಬಂದಿವ್ರಿ. ಎಲ್ಲಾರು ಅಮ್ಮಗ ಈದಿ ಕೊಡಕತ್ತಾರ, ಕೈ ಕೊಡಕತ್ತಾರ. ಮೊನ್ನೆ ಬಂದಾಗ ರಿಸರ್ವೇಷನ್ ಮಾಡ್ಸ್ಯಾರ ಸಣ್ಣ. ಅವ್ರು ಕೈ ಕೊಡೋದು ಕೊಟ್ಟು ಕೊಡು, ರೊಕ್ಕ ಕೊಡ್ರಿ. ಕಿ ಬಾರ್ ಚಡಕ್ಕೆ 10 ರೂಪಾಯಿ. 10 10ಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ನೋಡ್ರಿಪ್ಪ. ನಮ್ಮದು ಇನ್ನು ಇವಾಗ ಮಾಡ್ಬೇಕ್ರಿ. ಎದ್ದು ಎಲ್ಲ ಮಕ್ಕಳಿಗೆಲ್ಲ ರೆಡಿ ಮಾಡೀನಿ. ಇವಾಗ ಸ್ಕೂಲ್ಗೆ ಹೊಂಟಾರ್ರಿ ಅವರು. ನೋಡ್ರಿ, ತಮ್ಮನ್ನ
ಮಮ್ಮಿ, ದೀದಿ ಮತ್ತೆ.
ಅವ್ರದ್ದು 1 ಗಂಟೆಲಿಂತ್ರ ಐತಂತ. ಅವ್ರದ್ದು SLC ಅವ್ರದ್ದು ಪರೀಕ್ಷೆ ಅದಾವಂತ. ಅದಕ್ಕೆ ಅವ್ರದ್ದು 1 ಗಂಟೆಲಿಂತ್ರ ಐತಿ. ಆಕೆ 1 ಗಂಟೆಲಿಂತ್ರ ಹೋಗ್ತಾಳೆ, ನೀವು ಹೋಗಿ. ಹಾಂ, ಇವಾಗ ಚಹಾ ಕೊಡ್ತೀನಿ, ಪಟ ಪಟ ಅಂತ ಚಹಾ ಕುಡಿ, ಹೋಗು ನೀನು ಅಂತ. ಅರ್ಧ ತಾಸು ಐತೆ ಟೈಮ್. ಹಾಂ.
ಮಮ್ಮಿ, ಹಾಲು ಹಾಕಕತ್ತಿ?
ಹ್ಞೂ.
ಹಾಕ್ ಹಾಕ್. ಇದು ನನಗೆ ಬನ್.
ಬನ್ನದ ತಡೆಯಲ್ಲಿ ಕೊಟ್ಟೆ.
ಅವನು ಕೊಡ್ಬೇಕಿಲ್ಲ ತಮ್ಮನ್ನ, ಬೂಟ್ ಒಳಗೆ ಏನಾರು ಇರ್ತೈತಿ, ಹಿಂಗೆ ಕೊಡವಿ ಹಾಕಿ ಬೂಟು ಹಂಗೆ ಹಾಕೋಬೇಡ, ಹುಳ ಉಪ್ಡಿ ಕುಂತಿರ್ತಾವೆ. ಹ್ಞೂ, ಹಂಗೆ ಕೊಡವಿ ಹಾಕೋಬೇಕು ಯಾವಾಗಲೂ ಬೂಟೇನ. ಪಟ ಪಟ ಹಾಕಿ ಹೋಗೋಣ. ಈಗಂತ ನೋಡ್ರಿಪ್ಪ, ನಾನು ಸಾನಿಯಾ ತಮ್ಮನ್ನ ಕೂಡ ಹೊಂಟೀವ್ರಿ. ಈಗ ತಮ್ಮನ್ನ ಬಿಟ್ಟು ಬರಕ, ತಮ್ಮನ್ನ ಬಿಟ್ಟು ಈಗ ವಾಪಸ್ಸು ಮನೆಗೆ ಬರ್ತೀವಿ ನಾವು. ಬಿಸಿಲಂತೂ ಇವತ್ತು ಎಷ್ಟೈತೆ ನೋಡ ಸಾನಿಯಾ, ಒಂದೆರಡು ಮೂರು ದಿನ ಮಳೆ ಮಾಡಾದಂಗಾಗಿ ಕೋಲ್ಡ್ ಇತ್ತೆಲ್ಲ ವಾತಾವರಣ. ಇವತ್ತು ನೋಡಿ ಎಷ್ಟು ಬಿಸಿಲು ಐತಿ, ನಿನ್ನೆಲಿಂತ್ರ ಬಿಸಿಲು ಬಿಸಿಲು ನೋಡ್ರಿ ಎಷ್ಟೈತ್ರಿ ಬಿಸಿಲು. ಇವಾಗ ನೋಡ್ರಿ ಇಲ್ಲೆಲ್ಲ ಮಕ್ಕಳಿಗೆ ಬಿಸಿ ಊಟನೂ ಬಂದ್ಬಿಟ್ಟೈತೆ ಆಲ್ರೆಡಿ. ಇವ್ರು ನೋಡ್ರಿಪ್ಪ ನಮ್ಮ ತಮ್ಮನ ಫ್ರೆಂಡೇ ರೀ. ನಿನ್ನ ಹೆಸರೇನವಿ? ಲಕ್ಷ್ಮಿ. ಆಕಿನ ಆರನೇ ತನ ತಮ್ಮನ ಕ್ಲಾಸ್ಮೇಟ್ ಆಕಿ. ಹ್ಞೂ, ತಮ್ಮನ ಕುಂದರ್ಸ್ಕಾವ ನಿನ್ನ ಜೋಡಿನ ಒಂದಿಷ್ಟ. ಹಾಂ, ಆಕೆ ಮತ್ತೆ ಜಾಗ ಸಿಕ್ಕಿಲ್ಲ ಅದು ಸಿಕ್ಕಿಲ್ಲ ಅಂತ ನೀ ಹೇಳಿ ನಿನ್ನ ಜೋಡಿನ ಕುಂದರ್ಸ್ಕೊ ಆಕಿಗೆ. ಹ್ಞೂ, ಆ ತಮ್ಮನ ಬರ್ಲಾ? ಹಾಂ, ಓ ನಿಮ್ಮ ಫ್ರೆಂಡ್ ಸಿಕ್ಕೋ, ಆಕಿ ಜೋಡಿನ ಇರು ನೀನು. ಇವ ನೋಡ್ರಿಪ್ಪ, ನಾವಂತ್ರ ತಮ್ಮನಾಗ ಸ್ಕೂಲಿಗೆ ಬಿಟ್ಟು ಬಂದೀವಿ ರೀ. ಬಿಟ್ಟು ಬಂದು ನಮ್ಮ ಮನೆಯವ್ರಿಗೆ ನಾಷ್ಟ ಕೊಟ್ಟು ಮತ್ತು ಅವ್ರಿಗೆ ಗುಳಿಗೆ ಕೊಟ್ಟು ಈಗ ಕಾರ್ಟೂನ್ ವೀಡಿಯೋ ಮಾಡೋದಿತ್ತಲ್ರಿ, ಈಗ ಕಾರ್ಟೂನ್ ವೀಡಿಯೋ ಮಾಡಿದ್ದ ಆತ್ರಿ. ಮತ್ತು ಈಗ ಅದನ್ನು ಸೇವ್ ಇಟ್ಟತ್ರಿ. ನಾನು ನಾಷ್ಟ ಮಾಡ್ತೀನಿ ರೀ, ನಾನು ನಾಷ್ಟ ಏನು ಮಾಡಿಲ್ಲ ರೀ. ನಾಷ್ಟ ಮಾಡಿ ಮತ್ತು ಮುಂದಿನ ಕೆಲಸ ನೋಡೋಣ ರೀ. ಇವಾಗಂತ ನೋಡ್ರಿ ಊಟ ಮಾಡಿದ್ವಿ ರೀ. ಊಟ ಮಾಡಿದಾದ್ಮೇಲೆ ಈಗ ರೆಡಿ ಆಗಿರಿ ನಾವು. ಎಲ್ಲಿ ಹೋಗಪ್ಪ ಅಂತಂದು ಹೇಳಿದ್ರೆ ನಾವು ಸ್ವಲ್ಪ ಹುಬ್ಳಿಗೆ ಹೊಂಟೀವ್ರಿ ಮಾರ್ಕೆಟಿಗೆ. ಯಾಕಂತ ಹೇಳಿದ್ರೆ ಸಾನಿಯಾಗ ಮತ್ತು ತಮ್ಮನಾಗ ಛತ್ರಿ ಬೇಕಂತ್ರಿಪ್ಪ. ಯಾಕಂದ್ರೆ ಇವಾಗ ಮಳೆಗಾಲ ಸ್ಟಾರ್ಟ್ ಆತಪ್ಪ ಅಂದ್ರೆ ಅವ್ರು ಅಲ್ಲಿಂತ್ರ ಬರೋರು ಅಂದ್ರೆ ತೋರ್ಸ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ನಮಗೆ ಛತ್ರಿ ತುಂಬ ಮಮ್ಮಿ ಅಂಥೇಳಿ ಮಮ್ಮಿ ಅಂತಂದು ಹೇಳಿ ಹೇಳಕತ್ತಿದ್ದ ಭಾಳ ದಿನ ಆತ್ರಿ, ನಾವಾಗ ಹೋಗಿದ್ದಿಲ್ಲ. ಇವತ್ತಂತ್ರ ಆಕಿ ನೋಡ್ರಲ್ಲ ಹಠ ಮಾಡಿ ಸ್ಕೂಲ ಬಿಟ್ಬಿಟ್ಟಾಳ್ರಿ ಆಕೆ. ನಾನು ಛತ್ರಿ ತೊಗೊಂಬಂದು ಕೊಡೋ ಮಟ್ಟ ನಾನು ಹೋಗೋದಿಲ್ಲ ಅಂತೇಳಿ.
ಸ್ವಲ್ಪ ಹಾಕಿ ಪೌಡ್ರ್, ಸ್ವಲ್ಪ ಪೌಡ್ರ್ ಹಚ್ಕೊಂತೀನಿ ಸ್ವಲ್ಪ.
ಏನು ಸುಲ್ತಾನ ಪೌಡ್ರ್ ಹಚ್ಚಂತೆ?
ಕರ್ರಗೆ ಕಾಣಕತ್ತೀನಿ.
ಏ ಇಲ್ಲ ತಗ, ಈಗ ಸ್ವಲ್ಪ ಬೆಳಗಾಗಿದೆ, ಕಾಲೇಜ್ಗೆ ಹೋಗ್ಸುಟ್ಟು ದಿನ ಹಚ್ಕೊಂಡೋಕೆ ನೀನು ಪೌಡ್ರ್ ಕಾಲೇಜಿಗೆ?
ಇಲ್ಲ ಇಲ್ಲ, ದಿನ ಇಲ್ಲ, ಇವತ್ತೊಂದು.
ಇಲ್ಲಲ್ಲ, ಪೆರಲಲ್ಲೇ ಹಚ್ಕೋಬೇಕು ಇನ್ನೂ ಬೆಳಗಕ್ಕೆ.
ಹೇ.
ಹಂಗ ಬೆಳಗಾವನವ.
ಅದ ಅಂತೀನಿ ರೀ ನಾನು, ಹಂಗೇನು ಕರ್ಗಿಲ್ಲ ಬೆಳಗ
ಸುಮ್ಕೇನು ಪೌಡರ್ ವೇಸ್ಟ್ ಆಗ್ತಂತ ಹಸ್ಕೊಂತಾನವ.
ಇಟ್ರೆ ವೇಸ್ಟ್ ಆಕೈತೆ ಅಂತೇಳಿ.
ಹಾ, ಸ್ಟಾಕ್ ಉಳ್ದೈತಿ ಅಂತೇಳಿ ಹಸ್ಕೊಂತಾನವ.
ಹಾಂ ಹಾಂ ಹಾಂ, ಹೌದು ಹೌದು ಹೌದ್ರಿ.
ಹಂಗ ಬೆಳಗಾವನವ.
ಹೋಗನ್ರಿ.
ಹಾಂ, ರೈಟ್.
ಈಗ ನೋಡ್ರಿ ನಾವಿಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ಕುಂತಿದ್ದೇವೆ ರೀ ಬಸ್ಸಿನ ಸಂಬಂಧ. ಬಸ್ ಇವಾಗ ಬಂತ, 2 ಗಂಟೆ ಆತ ಟೈಮ, 2 ಗಂಟೆಗೆ ಬಸ್ ಬಂತು ನೋಡ್ರಿ. ಈಗ ಇದ ಬಸ್ ಒಳಗೆ ಹತ್ಕೊಂಡು ನಾವು ಸಿಬಿಟಿಗೆ ಹೋಗೋಣ್ರಿ. ಈಗ ನೋಡ್ರಿ ನಾವು ಬಸ್ ಒಳಗೆ ಹತ್ತಿ ಕುತ್ಕೊಂಡಿರಿ, ಬಸ್ ಹೋಗಕ್ಕೆ ಸ್ಟಾರ್ಟ್ ಆಗೈತೆ. ಈಗಂತ ನೋಡ್ರಿ ನಾವಿಲ್ಲಿ ಬಸ್ ಇಳಿದು ಸಿಬಿಟಿ ಒಳಗೆ ಹೊಂಟಿವಿ ನೋಡ್ರಿ ನಾವೀಗ. ಹಿಂಗೆ ಹೋಗೋಣ ನಡ್ರಿ ನೋಡ್ಕೊಂತ, ಅಲ್ಲೇನ ಹಚ್ಚಿದ ಹಿಂಗೆ ಹೋಗೋಣ ನಡ್ರಿ. ಏನು ಅಲ್ಲಿ ಒಳಗಿರ್ತಾವ ಇನ್ನ. ಬಿಸಿಲು ಕಡಕ್ ಐತ್ರಿ ಇವತ್ತು,
ಕಡಕ್ಕಿಲ್ಲ, ಬೆಂಕಿ ಬೆಂಕಿ ಐತಿ.
ಹೌದಲ್ರಿ?
ಹ್ಮ್,
ಒಂದ್ 3 ದಿನ ಎಷ್ಟು ಕ್ಲೈಮೇಟ್ ಕೋಲ್ಡ್ ಇತ್ತ,
ಹೀಟ್ ಆಗೈತಿ.
ಈಗ ನೋಡ್ರಿ ಕೋಲ್ಡ್ದೆಲ್ಲ ಮಸ್ತ್ ಹೀಟ್ ಆಗೈತ್ರಿ.
ಫಸ್ಟ್ ಎಲ್ಲಿ ಹೊಂಟಿಪ್ಪ ಅಂತಂದು ಹೇಳಿದ್ರೆ ಛತ್ರಿ ತಗೋಬೇಕ್ರಿ. ಅದಕ್ಕೆ ಛತ್ರಿ ಅಂಗಡಿಗೆ ಹೊಂಟಿವಿ ನೋಡ್ರಿ ನಾವು. ಇಲ್ಲ ಅದಾವ್ರಿ ಒಟ್ಟು ಛತ್ರಿ, ಹೆಂಗ ನೋಡೋಣ್ರಿ. ಈಗ ಅಂತ ನಾವು ಛತ್ರಿ ಅಂಗಡಿಗೆ ಹೋಗಿದ್ವಿರಪ್ಪ, ಅಲ್ಲಿ ಅವ್ರಿಗೂ ನಮಗೆ ರೇಟ್ ಹೊಂದಲಿಲ್ಲ. ಹಂಗಾಗಿ ಮತ್ತೆ ಮುಂದೆ ನೋಡೋಣ ನಡ್ರಿ ಅಂತೇಳಿ ಹೊಂಟೀವ್ರಿ. ಆದ್ರೆ ಮುಂದೆ ಹೋಗಕ್ಕೆ ಮನ್ಸ ಬರವಲ್ತ್ರಿ, ಯಾಕಂದ್ರೆ ಬಿಸಿಲು ಜಗ್ಗೈತಲ್ರಿ.
ಹಂಗ ವಾಪಸ್ ಹೋಗೋಣ, ವಾಪಸ್ ಹೋಗೋಣ.
ವಾಪಸ್ ಬ್ಯಾಡ್ರಿ, ವಾಪಸ್ ಮತ್ತೆಲ್ಲ ಹೋಕ್ಕಿರಿ ವಾಪಸ್. ಮತ್ತೆ ಬಸ್ ಹಿಡ್ದೆ ಬಂದೀವಿ, ತಗೊಂಡು ಹೋದ್ರ ಆತ. ಆಮೇಲೆ ಇಲ್ಲಿ ನೋಡ್ರಿ, ಬಾಂಡೆ ಸಾಮಾನು ಐಟಮ್ ಹಚ್ಚಾರ ಇಲ್ಲಿ, ಚಮಚೆ, ತಾಟ, ಬುಟ್ಟಿ ಎಲ್ಲ ಹಚ್ಚಾರ ನೋಡ್ರಿ. ಇಲ್ಲ ಇಲ್ಲ ಅದಾವ್ರಿ, ಇಲ್ಲ ಇಲ್ಲ, ಅಜ್ಜಾರ್ ಹಚ್ಚಾರ ಬರ್ರಿ.
ಟಾಟಾ ಬುಟ್ಟಿ ವಾಟಿಗೆ ಅದಾವ. ಚಾಚಾ ನಡಿ.
ಚಾಚಾರ್ ಚಾಚಾರ್ ರೀ. ಬ್ಯಾಡ್ರಿಪ್ಪ, ಲಸ್ಸಿ ಗಿಸ್ಸಿ ಏನು ಬ್ಯಾಡ್ರಿ.
ಲಸ್ಸಿ ಲಸ್ಸಿ.
ಈಗ ನೋಡ್ರಿ, ನಾವು ಸಿಬಿಟಿಲಿಂತ್ರ ಈಗ ಮತ್ತೆ ದುರ್ಗದ ಬೈಲಿಗೆ ಬಂದೀವಿ. ದುರ್ಗದ ಬೈಲಿಗೆ ಬಂದ್ರೆ ಛತ್ರಿ ಎಲ್ಲಿ ಕಾಣವಲ್ವ ನೋಡೋಣ್ರಿ.
ಓ BTS
ಛತ್ರಿ ಎಲ್ಲೆಲ್ಲ ಅದಾವ ಹಚ್ಚಿದ್ದು.
BTS BTS.
ಇಲ್ಲಿ ನೋಡ್ರಿ, ಈಗ ನಾವು ಛತ್ರಿನ ತೊಗೊಳಕತ್ತೀರಪ್ಪ.
ताली पता कर दूंगा.
ಇಲ್ಲಿ ಹಚ್ಚಾರಿ ಛತ್ರಿನ ಎಲ್ಲ 200 ರೂಪಾಯಿ ಅಂತ್ರಿ. ಇದ್ರೊಳಗನ ಆರ್ಸಕತ್ತೀವಿ ನೋಡ್ರಿ ಈಗ ನಾವು.
ಛತ್ರಿ ಮಸ್ತ್ ಅದಾವ, ಕಲರ್ಫುಲ್ ಅದಾವು, ಮಸ್ತ್ ಅದಾವ ಛತ್ರಿ.
ಹಾ. ಹೌದ್ರಿ.
ಹಾಂ,
ಏನ ಛತ್ರಿ ತಗೊಳದ್ರ ಮಳಿ ಮಾಡೋಣ ಆತಲ್ರಿ.
ಅದಕ್ಕೆ ಮತ್ತೆ ತಗೊಂಡ್ ನನಗೆ ಬಿಸಿಲಿಗೆ ಬರ್ತೈತಿ, ಮಳಿಗೆ ಬರ್ತೈತಿ.
ए अब्बा, मैं लेते को.
ಛತ್ರಿನ ಒಂದಕಿನ ಒಂದು ಚಂದ ಅದಾವು, ಯಾವ ತಗೋಬೇಕನ್ನೋದ ಗೊತ್ತಾಗಲ್ತು. ಸಾನೆ, ನೀ ಯಾವ ತಗೊಂಡಿ?
ನಾ ಇದನ್ನ ತಗೊಂತೀನಿ, ಇದು ಬೇಡ.
ಅದು ಬೇಡ.
ಛತ್ರಿ ಕರೆಕ್ಟ್ ಇಲ್ಲ.
ಅವೇನ್ ನೋಡತ್ರಿ ನೀವು?
ಚಡ್ಡಿ ಸೇಮ್ ಈಗ
ಇಲ್ಲ ಅಂತ ಬರ್ರಿ. ದುರ್ಗದ ಬೈಲ್ನಾಗ ಅಂತ ಬಂದ್ರು ಎರಡು ಛತ್ರಿ ತಗೊಂಡಿವ್ರಿ ದುರ್ಗದ ಬೈಲ್ನಾಗ ಬಂದು. ಈಗ ನಮ್ಮ ಮನೆಯವ್ರಿಗೆ ಒಂದಿಷ್ಟು ಹಣ್ಣು ತೊಗೊಂಡು ಹೋಗೋಣ್ರಿ. ಗುಲಾಬಿ ನೋಡ್ರಿ ಎಷ್ಟು ಚಂದ ಹಚ್ಚಾರ.
ಗುಲಾಬಿ ಚಂದ ಇರ್ತಾವು.
ಅಮ್ಮಿ.
Plastic item.
ಬಾಯ್.
ಇಲ್ಲಿ ನೋಡ್ರಿ, ಮಾಲಿಗೆ ಬಂದಿರಿ ನಾವು. ಇಲ್ಲಿ ಹೆಂಗಪ್ಪ ಅಂತಂದಿದ್ರೆ 10 ರೂಪಾಯಿಲಿಂತ್ರ ಹಿಡ್ದು 100 ರೂಪಾಯಿ ಮಟನ ಐಟಮ್ ಇರ್ತಾವ್ರಿ ಇಲ್ಲಿ. ನೋಡ್ರಲ್ಲ, ಗಿಡ ಎಷ್ಟು ಚಂದ ಅದಾವ್ರಿ ಇಲ್ಲಿ. ಆಮೇಲೆ ಡ್ರೆಸ್ ಅದಾವ್ರಿ.
ಮಿರರ್ ಹೋದಿಲ್ಲ ಇವು ಮಿರರ್.
ಗಡ್ಯಾರ್ರಿ ಅವು. ಭಾಳ ಚಂದ ಚಂದ ಅದ ನೋಡ್ರಿ ಇಲ್ಲೆಲ್ಲ. ಹೌದೇನ್ರಿ? ಚಾ ಕುಡಿಯೋ ಕಪ್ ಇವು 120 ರೂಪಾಯ್ಗೆ ಸಟ್ಟನ್ರಿ ಇವು. ಇವ 50 ರೂಪಾಯಿಗೆ ಒಂದು ಇರ್ಬೋದು ರೀ. ಎಷ್ಟು ಚಂದ ನೋಡಿ ಇವು ಭರಣಿ. ಕಾಜಿನೂ ಏನ್ರಿ ಇವು? ಈ ಟೆಡ್ಡಿ ಬೇರ್, ಡೋರೆಮಾನ್.
ಡೋರಿಮಾನ್ ಮೈ ಡೋರಿ ಮಾಡಿದೆ ನೀವು ಚಡ್ಡಿ ಬೇರೆ ಅದಕ್ಕೆ ಮಸ್ತ್ ಅದಾವ ಇವು.
ಡೋರೆಮಾನ್ ಡೋರೆಮಾನ್ ರೀ. ಎಷ್ಟು ಚಂದ ಚಂದ ನೋಡ್ರಿ. ಹಕ್ಕ ನಮ್ಮ ಸಾನಿಯನ್ ಕಣ್ಣಿಗೆ ಬಿತ್ತು ನೋಡಿದೆ BTS pen ನಿಂತ ಬಿಡ್ತಾಳ ಈಕೆ.
ಏನು BTS pen, BTS ಗಾಡಿ ಮಾಡ್ಕೊ. ಇದೇನಿದೆ?
ಸ್ಕೈ ಇದೇನ್ರಿ ಅದು? ಕೆತ್ತದ, ಸೀಸ್ ಕೆತ್ತದ.
ಹಾಂ, ಇದು ಇದೆ ಕೆತ್ತೋದು.
ನೀನು ತೊಗೊಂತೇನು ಸನೆ? ತಗೋ ಪಟ್
ಬರಗೋಣ ಇಲ್ಲಿ.
ಏ ಎಲ್ಲ ಶೋಕೇಶ್ನಾಗ ಇಡವೇನ್ರಿ ಇವ? ನವಿಲು, ಆನಿ, ಕಾಜಿನ ಮಾವ ನೋಡಿ ಎಷ್ಟು ಚಂದ ನೋಡು.
ಕಾಜಿನು ಅದಕ್ಕೆ ಶೋಕೇಶ್ ಬೇಕು.
ಬರ್ರಿ.
ಬರಂಗಿಲ್ಲ, ಕೊಡ್ತಾರ
ಯಾಕ ದುರ್ಗದ ಬೈಲದ ಗದ್ಲನ ಇಲ್ರಿ, ಇಲ್ಲ ಅಂದ್ರ ಸಿಕ್ಕಾಪಟ್ಟೆ ಗದ್ಲ ಇರ್ತೈತೆ.
ಗದ್ದಲ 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 ಮಾಡ್ಬೇಕಲ್ಲ ಮಂದಿ ಈಗ ನಿಮ್ಮ ಮಾತು ಕೇಳಿ. ಹಾಂ,
ಇಲ್ಲತ್ತಂದ್ರ ಓಡಾಡಕ್ ಜಾಗ ಇರಂಗಿಲ್ಲ, ಹಂಗಿರ್ತೈತ್ರಿ ಒಂದೊಂದು ಟೈಮ್. ಈಗ ನೋಡಿ ಗದ್ಲನ ಇಲ್ರಿ.
ಓಡಾಡ್ಬಾರ, ನಿನಗೇನು ಬೇಕಾದ್ ತಗೊಂಡೇನೆ.
ಈಗ ನೋಡ್ರಿ ನಾವೆಲ್ಲ ಶಾಪಿಂಗ್ ಮುಗೀತು. ಈಗ ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ ಗೋಬಿ ಸೆಂಟರಿಗೆ ಬಂದೆ ನೋಡ್ರಿ. ಅಂದ್ರೆ ಇಲ್ಲೆಲ್ಲ ಸಿಗ್ತಾವೆ ಗೋಬಿ, ಪಾನಿಪುರಿ, ಆಮೇಲೆ ಬೇಲ್ಪುರಿ ಎಲ್ಲ ರೀ ಇಲ್ಲಿ ಸಿಗ್ತಾವೆ. ಈಗ ತೊಗೊಂಡು ಹೋಗೋಣ್ರಿ. ಇವಂತ ನೋಡ್ರಿ ನಮ್ದೆಲ್ಲ ಶಾಪಿಂಗು ಮುಗೀತ್ರಿ. ಈಗ ನಾವು ಮನೆಗೆ ಹೊಂಟೀವಿ ನೋಡ್ರಿ. ಭಾಳ ಏನಿದೈತಿಲ್ರಿ ತೊಗೊಳೋದು, ಒಂದೆರಡು ಛತ್ರಿ ತೊಗೋಬೇಕಾತ್ರಿ ಹುಡುಗರಿಗೆ. ಮಳೆ ಸ್ಟಾರ್ಟ್ ಆತಂದ್ರೆ ಮತ್ತೆ ತೋರ್ಸ್ಕೊಂತ ಬರ್ತಾರೆ ಅಂತ ಹೇಳಿ ಛತ್ರಿ ತೊಗೋಬೇಕು ಅಂತೇಳಿ ಭಾಳ ದಿನ ಆತ್ರಿ. ಹಾಗಾಗಿ ಛತ್ರಿ ತೊಗೊಂಡು ಇವತ್ತು ಸಾನಿಯಾನು ಮನ್ಯಾಗಿದ್ಲು, ಮತ್ತು ನಾಳೆ ಸ್ಕೂಲ್ಗೆ ಹೋಗ್ಕಾಳ. ತೊಗೊಂಬಂದೆ ನೋಡ್ರಿ ಛತ್ರಿ. ಆಮೇಲೆ ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಹಣ್ಣು ತೊಗೊಂಡಿವಿ ರೀ. ಆಮೇಲೆ ಮತ್ತೇನು ತೊಗೊಂಡಿವಿ ಸಾನಿಯಾ?
ಮತ್ತ ಅವಿ ತಗೊಂಡ್ವಲ್ಲ ಆಮ್ಚೂರ್.
ಆಮ್ಚೂರು ತೊಗೊಂಡಾಳ್ರಿ. ಮತ್ತು ಸುಲ್ತಾನ್ಗೆ ಒಂದು ಪ್ಲೇಟ್, ಈಕಿಗೆ ಒಂದು ಪ್ಲೇಟ್ ಗೋಬಿ ತೊಗೊಂಡಿವ್ರಿ ಅಷ್ಟೇ ನೋಡ್ರಿ. ಮತ್ತೆ ಏನಿಲ್ಲ ರೀ, ಹೊಂಟೀವಿ ರೀ. ಛತ್ರಿ ನಾವು ಅಲ್ಲೇ ತೊಗೋಬೋದಾಗಿತ್ತು ರೀ. ಅಲ್ಲಿ ಛತ್ರಿ ಭಾಳ ತುಟ್ಟಿ ಹೇಳ್ತಾರಿಪ್ಪ, 350 ರೂಪಾಯಿ, 300 ರೂಪಾಯಿ ಹಂಗೆ ಹೇಳ್ತಾರೆ ರೀ. ಇಲ್ಲಾಂದ್ರೆ 280 ಅಲ್ಲ 180, 200 ರೂಪಾಯ್ಕೊಂತ ಕೊಟ್ಬಿಡ್ತಾರೆ ಇಲ್ಲಿ. ಶಾಪಿಂಗ್ ಮುಗಿಸ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದೀವಿ ನಾವು. ತಾಜ್ನಗರ್ ಬಸ್ ನೋಡ್ರಿ ಅಲ್ಲಿ ಎಷ್ಟು ರಶ್ ಐತ್ರಿ. ಈಗ ಇದಕ್ಕೆ ನಾವು ಹೋಗೋದು.
ಅವಿ ಸಡ್ಡೆ ಮಾತಾಡ.
ಏನಾತ
ಹಾ, ತಾಜ್ನಗರಿಗೆ ಜಗ್ ಮಂದಿ ಬರ್ತಾರಂತೇಳಿ ಬೋರ್ಡ ತೆಗೆದ್ರು, ಗದ್ಲ ಆಗ್ತೈತಂತೇಳಿ.
ತೆಗದ್ರ
ಈಗ ಮತ್ ಮುಂದ್ ಹೋಗಂತಾರ.
ಅದ ತಾತ
ಮತ್ತೆ ಹೆಂಗೀಗ? ಸಾನಿಯಾ, ಇದೇನಾ ನಾವು ತಮ್ಮನನ್ ಬಿಟ್ಟು ಬಂದೀವಿ ಶಾಪಿಂಗಿಗೆ. ಜಲ್ದಿ ಹೋಗ್ಬೇಕಾಕ ಶಾಲಿಂತ್ರ ಬರ ಮಟ ಅಂದ್ರ ನಾವು ಮಾಡೀವಿ. 3 ಗಂಟೆಗೆ ಎಷ್ಟು 3:30 ಬಂದು ನಿಂತೀವಿ ನಾವು ಇಲ್ಲಿ ಬಸ್ ಸ್ಟ್ಯಾಂಡಿಗೆ.
ಬಸ್ಸ ಬರೋ.
ಇನ್ನೂವರೆಗೆ ಆದ್ರೆ ನಮ್ಮ ತಾಜ್ನಗರ್ ಬಸ್ ಬರವಲ್ತ್ರಿ.
ಬಸ್ ಬಂತೆ.
ಬಂತ್ರಿ ಅದು? ಹೌದ್ರಿ.
ತಾನಾಗರಲ್ಲ, ಬಸ್ ಬಂತ ಅಷ್ಟ.
ನಾವು ಬೇಕಾದ್ರೆ ತಾಜ್ನಗರ್ ಬೇಕ್ರಿ. ಬಸ್ ಅದ ಜಗ್ ಅದಾವ ಇಲ್ಲಿ ಅದ ನೋಡ್ರಿ ಇಲ್ಲಿ. ಭಾಳ ಅಂದ್ರೆ ಗೋಪನ್ ಕೊಪ್ಪ ಅವ ಬರಾಕತ್ತೇವ್ರಿ. ನಮ್ಮ ತಾಜ್ನಗರ್ ಬಸ್ ಯಾವಾಗ ಬರ್ತೈತೇನ್ರಿ?
ಮತ್ತೊಂದು ಬಸ್ ಬಂತೆ.
ಏ ಮತ್ತೊಂದು ಬಂತ್ರಿ, ಮತ್ತೊಂದು ಬಂತ.
ಹಾಂ, ಮತ್ತೊಂದು ಬಂತ. ಆದರೂ ಅದು ತಾಜ್ನಗರ ಅಲ್ಲ.
ಅಲ್ಲ ಮತ್ತೊಂದು ಬಂತಲ್ರಿ.
ತಾಜ್ನಗರ ಬಸ್ 4:20 ಬರ್ತದಂತೆ.
ಅಲ್ರಿ ನಾವು ನೋಡಿದ್ರೆ ತಮ್ಮನ್ನಾಗ ಬಿಟ್ಟು ಬಂದೀವಿ ಶಾಪಿಂಗ್ ಮಾಡಾಕ. ಆಕೆ ಸ್ಕೂಲಿಂತ್ರ ಬರೋದ್ರಾಗ ಮನೆ ಒಳಗೆ ಇರ್ಬೇಕು ನಾವು ಅಂತೇಳಿ ನಾವು ಮಾಡೀವಿ. ಪಟ ಪಟ ಮಾಡ್ಕೊಂಡು ಹೊಂಟಿವಿ ನಾವು. ಬಸ್ ನೋಡಿದ್ರ ಬರ್ಬಲ್ವು.
ಬೈಗಳ ಮಾತ್ರ ಗ್ಯಾರಂಟಿ ಬೀಳ್ತಾನೆ ನಿನಗೆ, 100% ಬೈಗಳ ಬೀಳ್ತಾವ.
ಹೇಳ್ದ ಆಕೆ ಒಂದು ಛತ್ರಿ ತೊಗೊಂಬಂದಿನಿ ತಮ್ಮನ ಅಂದ್ರೆ ಸುಮ್ಮನೆ ಹಾಕಳ್ರಿ. ಒಟ್ಟು ಆಕಿಗೆ ಏನಾರ ಒಂದು ಬೇಕು ನೋಡ್ರಿ ಅಂದ್ರೆ ಸುಮ್ಮನೆ ಹಾಕಾಳಾಕಿ.
ಹೌದು,
ಹೌದಲ್ರಿ? ಹ್ಞೂ.
ಇಲ್ಲಾಂದ್ರೆ ಬೈಗಳ ಫಿಕ್ಸ್ ನಿನಗೆ.
ಎಷ್ಟು 4:20ಕ್ಕೆ ಬರ್ತದಂತ ಹೇಳ್ಯಾರ ನೋಡೋಣ್ರಿ.
ಹ್ಞೂ.
ಅಂತ ಇಂತ ಬಂತ್ರಿಪ್ಪ ನಮ್ಮ ತಾಜ್ನಗರ್ ಬಸ್. ಇಷ್ಟೊತ್ತು ನಿಂತು ನಿಂತು 4 ಹ್ಞೂ ರೀ, ನಾವು ಅನ್ಕೊಂಡಂಗ ಆತ್ರಿಪ್ಪ.
ಏನಾತ?
ಇನ್ನೂರಿಗಾದ್ರೂ ತಮ್ಮನ್ನ ಬಂದಿಲ್ರಿ ಸ್ಕೂಲಿಂತ್ರ. ನಾವು
ತಮ್ಮನ್ನ ಬಂದ್ರೆ ಮಾತ್ರ ನಿನಗೆ ಬೈಗಳಾಗಿರೋದ ಪಕ್ಕ.
ಆಕೆ ಸರ್ಪ್ರೈಸ್ ಕೊಟ್ರತ್ತ, ಛತ್ರಿ ತಗೊಂಡ್ಬರ್ತೀನಿ ನಿನಗೆ ಅಂತೇಳಿ ಸುಮ್ಮನೆ ಕಳ. ಆದ್ರೆ ಈಗ ಟೈಮ್ 5 ಗಂಟೆ ಐತ್ರಿ, ಈಗ ಬಿಡತ್ತಾಕಿ ಸ್ಕೂಲ್. ನಾ ಇಲ್ಲೇ ಬರ್ತಾರ, ಹೋಗಿ ಪಟಕನ ಕರ್ಕೊಂಡ್ ಬರ್ತಾಳ್ರಿಪ್ಪ ಆಕಿಗೆ. ಅದ ಸ್ವಲ್ಪ ಸಮಾಧಾನ ಆಕತ್ರಿ.
ಹೋಗ್ಬರ್ತಿ. ನನಗ ಗೊತ್ತೈತಿ, ನಿನಗ ಭಯ ಐತಿ, ಎಲ್ಲಿ ಬೈತಾಳೋ ಬೈತಾಳೋ ಅಂತೇಳಿ.
ಇಲ್ಲ ಅಂದ್ರೆ ಆಕಿ ಆಯ್ತು ನನಗೆ ಬಂದು ಅಂದ್ರೆ ಉಳ್ಸಂಗಿಲ್ಲ ಮತ್ತೆ ನನಗೆ ಏನಕ್ಕೆ.
ಹೌದು ಹೌದು ಹೌದು, ಕರ್ಕೊಂಬ ಕರ್ಕೊಂಬ ಕರ್ಕೊಂಬ.
ಹಾಂ ರೀ ಅಂತ ನೋಡ್ರಿ, ನಾನು ತಮ್ಮನ ಕರೆಯಕ ಏನ ಸುಲ್ತಾನ.
ಬಿಸ್ಲಾಗ ಅಡ್ಡಾಡಿ ಅಡ್ಡಾಡಿ ಸುಸ್ತು ಭಾಳ ಆಕತಿ.
ಹೌದಪ್ಪ, ಎಂಥ ಬಿಸಿಲು ಐತೆಪ್ಪ ಇವತ್ತು.
ಸುಮ್ಮ ಹೋಗಿ ಊಟ ಮಾಡಿ ಮಕ್ಕೊಂಬಿಡ್ತಾನೆ ನಾನು.
ಊಟ ಮಾಡ್ಬಿಡ್ತಾವ, ಅದು ಗೋಬಿ ಮಂಚೂರಿ ಐತಲ್ಲ, ತಿಂದು ಮಕ್ಕೊಂಬಿಡ ಆರಾಮ್ ಫ್ಯಾನ್ ಹಚ್ಕೊಂಡು.
ಹಾಂ,
ಹೌದಲ್ಲ?
ನಿದ್ದೆ ವಾ ಬರಂತಿತ್ತು.
ಹೌದಾ?
ಹ್ಞೂ.
ಈಗ ಅವ್ನು ತಿಂದು ಮಕ್ಕೊಂಬಿಡು ಅಂತವೇನು.
ಹಾಂ,
ನಾನು ತಮ್ಮನ ಕರ್ಕೊಂಬರ್ತೀನಪ್ಪ ಹೋಗಿ. ಪಾಪ ಒಬ್ಬಕ್ಕೆ ಬರಾಕತ್ತಿದ್ದ, ಆಕೆ ಬ್ಯಾಗ್ ಹಾಕ್ಕೊಂಡು ಬ್ಯಾಗ್ ಒಜ್ಜೆ ಐತಕ್ಕಿದ.
ನಮ್ಮನ ಬರತಾಳ ಈಗಿಲ್ಲ. ಬರ ಐತಿ.
ಎಲ್ಲ ಅರ್ಧ ದಾರಿಗೆ ಬರಾಕತ್ತ ಎಣ್ಣೆಗೆ ಆಕಿ.
ಮತ್ತೆ ಸಾಯಂಕಾಲ ದಾಟಿರ್ಬೇಕು.
ಏನೈತೇನ ಈಗ ತಮ್ಮನ್ನ ಬಂದು ಏನು ಅಂತವಳು ಏನ. ಇನ್ನೂ ತಮ್ಮನ್ನ ದೂರ ಅದಳ್ರಿ, ನಾನು ಆಕೆ ಕರೆ ಹೊಂಟೀನಿ, ಅದು ದೂರ ಐತಿ. ಇವಾಗಂತೂ ನಾನು ವೀಡಿಯೋ ಬಿಡೋ ಟೈಮ್ ಆಗೈತೆ ರೀ, ಹಾಗಾಗಿ ವೀಡಿಯೋನ ಇಲ್ಲೇ ಎಂಡ್ ಮಾಡಾಕತ್ತೀನಿ ರೀ ನಾನು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.